ನಮಸ್ಕಾರ. Padayaatre ಹಿಮಾಲಯದಲ್ಲಿದೆ. ನಾವು ಕಿಬ್ಬರ್ ಅನ್ನೋ ಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಹಿಮ ಚಿರತೆಗಳು ಸಿಗತ್ವೆ ಮತ್ತು ನಾವಿರೋ ಹೋಮ್ ಸ್ಟೇ ಕಿಬ್ಬರ್ನ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಹಿಂದೆ ಹಿಮಾಲಯ ಪರ್ವತಗಳಿವೆ. ಇಲ್ಲಿ ಕೂಡ ನಾನು ಒಂದು 5 ಕಗ್ಗಗಳನ್ನು ಓದ್ತಿದ್ದೀನಿ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ನಟರಾಂತಿಹರು ಚಿತ್ರಪಾತ್ರಗಳ, ಆಟಕ್ಕೆ ಕಥೆಯಿಲ್ಲ ಮೊದಲಿಲ್ಲ ಕಡೆಯಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ನಾಟಕದೊಳನುವಿಂದ ಬೆರೆತದನು ಮೆಚ್ಚೆನಿಸಿ ನೋಟಕನು ಮಾಗಿ ತಾಂ ನಲಿದು ನಲಿಸುವ ಪಾಠವನು ಕಲಿತವನೇ ಬಾಳನಾಳುವ ಯೋಗಿ, ಆಟಕಂ ನಯವುಂಟು ಮಂಕುತಿಮ್ಮ. ಪರದ ಮೇಲ್ಕಣ್ಣಿಟ್ಟು ಧರೆಯ ತುಚ್ಛವೆನ್ನುತ್ತ ತೊರೆದಾಯ ಸಂಗೊಳ್ಳೆ ದೊರೆವ ಫಲವೇನು? ಸುರಧನುವಿಗೇಣಿಯಿಡ ಹೊರಟು ನಿನ್ನಂಗಳದ ಕಿರಿಹೂವ ಮರೆಯುವೆಯ ಮಂಕುತಿಮ್ಮ. ಒಲ್ಲೆ ನೆನದಿರು ಬಾಳನ್ ಒಲವದೇ ನೆನ್ನದಿರು, ಉಲ್ಲಾಸ ಕೆಡೆಮಾಡು ನಿನ್ನಿನಾದನಿತು, ನಿಲ್ಲು ಕೆಚ್ಚೆದೆಯಿಂದಲನ್ಯಾಯಗಳನಳಿಸೆ ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ. ಆಟವೋ ಮಾಟವೋ ಕಾಟವೋ ಲೋಕವಿದು, ಊಟ ಉಪಚಾರಗಳ ಬೇಡವೆನ್ನದಿರು, ಪಾಠವವು ಮೈಗಿರಲಿ ನೋಟ ತತ್ವದೊಳಿರಲಿ, ಪಾಠಿಸು ಸಮನ್ವಯವ ಮಂಕುತಿಮ್ಮ. ಮಂಕುತಿಮ್ಮನ ಕಗ್ಗ, ಗುಂಡಪ್ಪ ತಾತ. ನಮಸ್ಕಾರ.